ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಜನರಿಗೆ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಬೆಳಗ್ಗೆ ಎದ್ದಾಗಿನಿಂದ ಸಾಯಂಕಾಲ ಮಲಗುವವರೆಗೂ ದಿನನಿತ್ಯ ಜೀವಿತದಲ್ಲಿ ಅನೇಕ ಸಾರಿ ನಾವು ಚಿಂತೆಗಳಲ್ಲಿ ಮುಳುಗಿ ಹೋಗ್ಬಿಡ್ತೇವೆ. ಪ್ರಿಯ ದೇವರ ಮಕ್ಕಳೇ, ಚಿಂತೆ ನಮ್ಮನ್ನ ಕಾಡ್ತದೆ, ಚಿಂತೆ ನಮ್ಮನ್ನ ಬಲಹೀನ ಮಾಡ್ತದೆ, ಚಿಂತೆ ನಾವು ಏನು ಸಾಧಿಸದಂತೆ ಮಾಡ್ತದೆ. ಅದೇ ರೀತಿ ಎಷ್ಟೋ ದೇವರ ಮಕ್ಕಳು ಇವತ್ತು ಚಿಂತೆಯಲ್ಲಿ ಬಿದ್ದುಕೊಂಡಿದ್ದೇವೆ. ಅನೇಕ ವಿಚಾರಗಳ ಕುರಿತು ಚಿಂತೆಯಲ್ಲಿ ನಾವು ಬಿದ್ದುಕೊಂಡಿದ್ದೇವೆ. ಇವತ್ತು ನಿಮ್ಮ ಜೀವಿತಗಳಲ್ಲಿ ಚಿಂತೆಗಳು ಒಂದು ವೇಳೆ ಆಡಳಿತ ನಡೆಸ್ತಾ ಇರ್ಬೋದು. ಪ್ರಪಂಚದ ಐಶ್ವರ್ಯ, ಪ್ರಪಂಚದ ಆಶೀರ್ವಾದ, ಪ್ರಪಂಚದ ಸಮೃದ್ಧಿ ಒಂದು ವೇಳೆ ನಿಮಗೆ ಇಲ್ಲದೆ ಇರೋದ್ರಿಂದ ಅನೇಕ ವಿಧಾನವಾಗಿ ನೀವು ಚಿಂತಿಸ್ತಿದ್ದಿರಬಹುದು. ಪ್ರಿಯ ದೇವರ ಮಕ್ಕಳೇ, ದೇವರು ಯೇಸು ಸ್ವಾಮಿ ಲೋಕದಲ್ಲಿದ್ದಾಗ ಒಂದು ಮಾತನ್ನು ಹೇಳಿದ್ದಾರೆ, ಚಿಂತೆ ಮಾಡಬೇಡ್ರಿ ಎಂಬುದಾಗಿ ಹೇಳಿದ್ದಾರೆ. ಸಣ್ಣ ಕೆಲಸವನ್ನಾದರೂ ನಿಮ್ಮಿಂದ ಆಗದೇ ಇರುವುದರಿಂದ ಯಾವುದರ ವಿಷಯದಲ್ಲಿಯೂ ಚಿಂತೆ ಮಾಡಬೇಡಿ ಎಂಬುದಾಗಿ ಪರಾತ್ಪರನಾದ ದೇವರು ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ಅನೇಕ ದೇವ ಮಕ್ಕಳು ಚಿಂತೆಯಲ್ಲಿ ಬಿದ್ದುಕೊಂಡಿದ್ದೇವೆ. ಮಾರ್ತಳು ಅನೇಕ ವಿಧಾನವಾದಂಥ ಚಿಂತೆಗಳಲ್ಲಿ, ಗಡಿಬಿಡಿಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ಲು. ಆದುದರಿಂದ ದೇವರ ಪಾದದಲ್ಲಿ ಆಕೆ ಸಮಯ ಕಳೀಲಿಕ್ಕಾಗಲಿಲ್ಲ. ಅದೇ ರೀತಿ ಇವತ್ತಿನ ದಿನ ಅನೇಕ ದೇವರ ಮಕ್ಕಳು ದೇವರೊಂದಿಗೆ ಸಮಯ ಕಳೀಲಿಕ್ಕಾಗ್ತಾ ಇಲ್ಲ, ದೇವರನ್ನ ಪ್ರೀತಿಸಲಿಕ್ಕಾಗ್ತಾ ಇಲ್ಲ, ದೇವರನ್ನ ಆರಾಧಿಸಲಿಕ್ಕಾಗ್ತಾ ಇಲ್ಲ. ಕಾರಣ, ಅನೇಕ ವಿಧಾನವಾದಂಥ ಚಿಂತೆಗಳು ನಮ್ಮನ್ನ ಕಾಡ್ತಾ ಇರೋದ್ರಿಂದ, ಅನೇಕ ಕಾರ್ಯಗಳು ನಮ್ಮ ಬದುಕಿನಲ್ಲಿ ಚಿಂತೆಗಳು ಪಾದದಲ್ಲಿ ನಮಗೆ ಮುಳ್ಳುಗಳಾಗಿ ಚುಚ್ಚುತ್ತಾ ಇರೋದ್ರಿಂದ ನಾವು ಮೇಲ್ ಬರ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಉದ್ಧಾರ ಆಗ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಮುಂದೆ ಸಾಗಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಪ್ರಿಯ ದೇವರ ಮಕ್ಕಳು, ಒಂದು ಸಾರಿ ಶಿಷ್ಯರು ದೋಣಿಯಲ್ಲಿ ಪ್ರಯಾಣ ಮಾಡ್ತಿರ್ತಾರೆ. ಒಂದೇ ಒಂದು ರೊಟ್ಟಿ ಇರುತ್ತೆ. ಆ ಸಂದರ್ಭದಲ್ಲಿ ಅವ್ರು ರೊಟ್ಟಿ ತೆಗೆದುಕೊಳ್ಳುವುದನ್ನ ಮರ್ತು ಬಿಟ್ಟುವಲ್ಲ ಎಂಬುದಾಗಿ ಯೋಚಿಸುವಾಗ, ಚಿಂತಿಸುವಾಗ ಯೇಸು ಸ್ವಾಮಿ ಒಂದು ಮಾತನ್ನ ಅವರಿಗೆ ಗಮನಕ್ಕೆ ತೆಗೆದುಕೊಂಡು ಬರ್ತಾರೆ. ಒಂದು ಕಾರ್ಯವನ್ನು ಅವ್ರ ಗಮನಕ್ಕೆ ತೆಗೆದುಕೊಂಡು ಬರ್ತಾರೆ. 5 ರೊಟ್ಟಿ 2 ಮೀನು ನಾನು ಹಂಚಿದಾಗ ಆ 5,000 ಜನರು ತಿಂದ್ರು. 7 ರೊಟ್ಟಿಗಳನ್ನ ನಾನು ಆಶೀರ್ವದಿಸಿದಾಗ 4,000 ಜನರು ಊಟ ಮಾಡಿದ್ರು. ಇನ್ನೂ ನಿಮಗೆ ತಿಳುವಳಿಕೆ ಬರಲಿಲ್ವಾ ಎಂಬುದಾಗಿ ಮಾರ್ಕನ ಬರೆಸುವಾರ್ತೆ 8ನೇ ಅಧ್ಯಾಯ 24ನೇ ವಚನದಿಂದ ಬರೆಯಲ್ಪಟ್ಟಿದೆ. ಹಾಗಾದ್ರೆ ಯೇಸು ಸ್ವಾಮಿ ನಿಮ್ಮ ಜೀವಿತದಲ್ಲಿ, ರಕ್ಷಕನಾದ ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತಗಳನ್ನ, ಮಹತ್ಕಾರ್ಯಗಳನ್ನ ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ನೀನು ರಕ್ಷಣೆ ಹೊಂದಿದಾಗಿನಿಂದಲೂ ಅನೇಕ ಸಂದರ್ಭಗಳಲ್ಲಿ, ಅನೇಕ ಕಷ್ಟಗಳಲ್ಲಿ, ಅನೇಕ ತೊಂದರೆಗಳಲ್ಲಿ ನೀನು ಹಾದು ಹೋಗುವಾಗ ಅವರು ನಿನ್ನ ಬಿಡುಗಡೆ ಮಾಡಿದ್ದಾರೆ. ಅವರು ನಿನಗೆ ಅದ್ಭುತಗಳು ಮಾಡಿದ್ದಾರೆ, ಅವರು ನಿನಗೆ ಮಹತ್ಕಾರ್ಯಗಳು ಮಾಡಿದ್ದಾರೆ, ಅವರು ನಿನಗೆ ಆರೋಗ್ಯ ಕೊಟ್ಟಿದ್ದಾರೆ, ಅವರು ನಿನ್ನನ್ನು ಎಲ್ಲಾ ಸಂಕಟಗಳಿಂದ ಬಿಡಿಸಿದ್ದಾರೆ. ಅವತ್ತು ಬಿಡಿಸಿದಂತ ದೇವರು ಇವತ್ತು ನಿನ್ನನ್ನು ಬಿಡಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆತನು ಎಬಿನೇಜರ್. ಹಿಂದೆಯೂ ನಡೆಸಿದ ದೇವರು ಮುಂದೆಯೂ ನಡೆಸುವುದಕ್ಕೆ ಶಕ್ತನಾದವನು. ಹಿಂದೆಯೂ ಬಲಪಡಿಸಿದ ದೇವರು ಮುಂದೆಯೂ ಬಲಪಡಿಸುವಂತ ದೇವರು. ಹಿಂದೆಯೂ ನಿನ್ನನ್ನು ಸಾಕಿ ಸಲುಹಿ ರಕ್ಷಿಸಿ ನಿನಗೆ ಎಲ್ಲಾ ರೀತಿಗಳಲ್ಲಿ ಕಾಪಾಡಿದಂಥ ದೇವರು ಮುಂದೆಯೂ ನಡೆಸೋದಿಲ್ವಾ? ಯಾಕೆ ಚಿಂತಿಸ್ತಾ ಇದ್ದಿ?
ಕುಟುಂಬದ ಬಗ್ಗೆ ಯಾಕೆ ಚಿಂತಿಸ್ತಾ ಇದ್ದಿ? ಮಕ್ಕಳ ಭವಿಷ್ಯದ ಬಗ್ಗೆ ಯಾಕೆ ಚಿಂತಿಸ್ತಾ ಇದ್ದಿ? ಸಭೆ ಬಗ್ಗೆ ಯಾಕೆ ಚಿಂತೆ ಮಾಡ್ತಾ ಇದ್ದಿ? ಯಾಕೆ ಎಲ್ಲಾ ಕಾರ್ಯಗಳ ವಿಚಾರದಲ್ಲಿ ಚಿಂತೆಗೊಳಗಾಗಿ ಅನಾರೋಗ್ಯಕ್ಕೆ ತುತ್ತಾಗಿ ನೀನು ಆಸ್ಪತ್ರೆ ಅಲೆಯುವಂತೆ ಆಗಿದ್ದೆ? ಭಯ ಪಡಬೇಡ, ಚಿಂತೆ ಮಾಡಬೇಡ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಭೂಮಿ ಆಕಾಶಗಳನ್ನ ಸೃಷ್ಟಿ ಮಾಡಿದ ದೇವರನ್ನ ಒಂದು ಸಾರಿ ನೋಡು. ಆಕಾಶದ ಪಕ್ಷಿಗಳನ್ನ ಒಂದು ಸಾರಿ ನೋಡು. ಆಕಾಶದಲ್ಲಿ ಹಾರಾಡುವಂತ ಸಕಲ ವಿಧಾನವಾದಂಥ ಪಕ್ಷಿಗಳನ್ನೊಂದು ಸಾರಿ ನೋಡು. ಆತನ ಸೃಷ್ಟಿಯನ್ನೊಂದು ಸಾರಿ ನೋಡು. ಅವು ಎಂದಿಗೂ ಚಿಂತಿಸೋದಿಲ್ಲ. ಆಯಾ ಸಮಯಕ್ಕೆ ಅವುಗಳಿಗೆ ಬೇಕಾದಂಥ ಆಹಾರವನ್ನು ಒದಗಿಸುವಂತ ದೇವರು ನಿನಗೂ ಕೂಡ ತಕ್ಕ ಸಮಯದಲ್ಲಿ ಆಶೀರ್ವಾದ ಕೊಡಲಿಕ್ಕೆ, ತಕ್ಕ ಸಮಯದಲ್ಲಿ ನೀನು ಪ್ರಾರ್ಥನೆ ಕೇಳಲಿಕ್ಕೆ, ತಕ್ಕ ಸಮಯದಲ್ಲಿ ಜಯ ಕೊಡಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ನಿರಾಶನಾಗಬೇಡ. ಅಯ್ಯೋ, ನಾನು ಇಂಥ ಕಾರ್ಯಗಳು ಮರ್ತು ಬಿಟ್ನಲ್ಲ, ಅಯ್ಯೋ, ಇಂಥ ಸಂದರ್ಭದಲ್ಲಿ ಇಂಥ ಕಾರ್ಯ ನಡೆಸಬೇಕಾಗಿತ್ತು, ಮರ್ತು ಬಿಟ್ನಲ್ಲ, ಅಯ್ಯೋ, ನಾನು ಎಲ್ಲವನ್ನ ಕಳ್ಕೊಂಡ್ಬಿಟ್ನಲ್ಲ, ಅಯ್ಯೋ, ನನ್ನ ಜೀವಿತದಲ್ಲಿ ಎಲ್ಲ ನಷ್ಟವಾಯ್ತಲ್ಲ ಅಂತ ಯಾಕೆ ಚಿಂತೆ ಮಾಡಿ ಮಾಡಿ ನೀನು ಬದುಕಿನಲ್ಲಿ ಅನಾರೋಗ್ಯಕ್ಕೆ ಒಳಗಾಗಿ, ದುಃಖಕ್ಕೆ ಒಳಗಾಗಿ, ಕಣ್ಣೀರಿನಲ್ಲಿ ಮುಳುಗಿದೆ? ಭಯಪಡಬೇಡ. ಒಂದು ಸಾರಿ ದೇವರ ಮುಖವನ್ನು ದರ್ಶಿಸು, ಮುನ್ನೊಂದು ಸಾರಿ ದೇವರ ಮುಖವನ್ನು ದರ್ಶಿಸು. ದೇವರ ಪಾದದಲ್ಲಿ ಕಣ್ಣೀರಿಟ್ಟು ಆತನ ದರ್ಶನವನ್ನು ಬಯಸು. ಆತನ ಸಾನ್ನಿಧ್ಯದಲ್ಲಿ ಕುಳಿತುಕೋ. ಎಲ್ಲಾ ಚಿಂತೆಗಳನ್ನ ಬಿಟ್ಟು ಆತನ ಆರಾಧಿಸು, ಆತನನ್ನ ಸ್ತುತಿಸು. ಆತನ ಖಂಡಿತವಾಗ್ಲೂ ನಿನ್ನ ಜೀವಿತದಲ್ಲಿ ಅದ್ಭುತಗಳು ಮಾಡ್ಲಿಕ್ಕೆ ಶಕ್ತನಾಗಿದ್ದಾನೆ. ಮರಿಬೇಡ, ಹಿಂದೆ ನಡೆಸಿದ ದೇವರು ಮುಂದೆಯೂ ನಡೆಸ್ತಾನೆ. ಹಿಂದೆ ಅದ್ಭುತ ಮಾಡಿದ ದೇವರು ನಾಳೆಯೂ ಅದ್ಭುತ ನಡೆಸ್ತಾನೆ. ಆತನು ನಿನ್ನೊಟ್ಟಿಗಿದ್ದಾನೆ, ನಿನ್ನ ಬಹಳವಾಗಿ ಪ್ರೀತಿಸ್ತಾ ಇದ್ದಾನೆ. ಎಚ್ಚೆತ್ತುಕೋ ಸಹೋದರ. ಚಿಂತೆ ಎಂಬ <clears throat> ಹಳ್ಳದಲ್ಲಿ ಬಿದ್ದು, ಚಿಂತೆ ಎಂಬ ಬಾವು ಗಾಢಾಂಧಕಾರದಲ್ಲಿ ಬಿದ್ದುಕೊಂಡಿರುವುದಕ್ಕಿಂತ ಸ್ತುತಿಸು, ಆರಾಧಿಸು. ಕರ್ತನು ಖಂಡಿತವಾಗಿ ನಿನಗೆ ಮೇಲು ಮಾಡೇ ಮಾಡ್ತಾನೆ. ಖಂಡಿತವಾಗಲೂ ನಿನ್ನನ್ನು ಉದ್ಧಾರ ಮಾಡೇ ಮಾಡ್ತಾನೆ. ಚಿಂತಿಸಬೇಡ. ಚಿಂತೆ ಮಾಡೋದನ್ನು ಬಿಟ್ಟು ಸೃಷ್ಟಿಕರ್ತನ ಆರಾಧಿಸ್ತಾ ಆತನೊಂದಿಗೆ ನಡೆ ಎಂಬುದಾಗಿ ಹೇಳ್ತಾ ಈ ಕಾರ್ಯವನ್ನು ಮುಗಿಸ್ತೇನೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.